ಎಲ್ಲರಿಗೂ ನಮಸ್ಕಾರ ರೀ. Killar Karnataka shan YouTube ಚಾನಲ್ಗೆ ಸ್ವಾಗತ. ನಾನು ಸುನಿಲ್. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ Benchinmaradi ಗ್ರಾಮದಾಗ ರೀ 2,25,000 ರೂಪಾಯಿದ ಒಟ್ಟು ಬಹುಮಾನದ ಪ್ರದರ್ಶನವನ್ನು ಇಟ್ಟಿದ್ರಿ. ದನಗಳ ಪ್ರದರ್ಶನ, ಆಕಳು ಮತ್ತು ಹೋರಿಗಳ ಪ್ರದರ್ಶನ ರೀ. ಅದ್ರಾಗ ಇರ್ತಕ್ಕಂಥ ಯಾವ್ದ್ಯಾವ್ದು ಬಹುಮಾನ ಕೊಟ್ಟರು ಏನೇನಂತ ಎಲ್ಲ ನಮ್ಮ ವಿಡಿಯೋದಾಗ ಐತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ. Killar Karnataka shan. ಮೊದಲನೇ ಘಟ್ಟವಾಗಿ ಜಾತಿವಂತ ಕಿಲಾರಿ ಆಕಳುಗಳ ಪ್ರದರ್ಶನ ನಡೆದೈತ್ರಿ. ಮೊದಲನೇ ಘಟ್ಟದಾಗ ಹಲ್ಲು ಹಚ್ಚದ ಆಕಳುಗಳನ್ನ ಹಿಡ್ಕೊಂಡ ಎಲ್ಲ ಜನರಲ್ ಆಕಳುಗಳ ತನಕ ಎಲ್ಲ ಆಕಳುಗಳು ಬಂದಾವ್ರಿ. ಇದ್ರಾಗ ಯಾವ್ದು ಹಲ್ಲಂತ ಯಾವುದಿಲ್ಲ, ಒಟ್ಟು ಜನರಲ್ ಆಕಳುಗಳು ಅದಾವ್ರಿ. ಅದರ ಸಂಪೂರ್ಣ ವಿಡಿಯೋ ಇಲ್ಲಿ ಐತ್ರಿ.
ಬರ್ಸಿಲ್ಲ ನೋಡ್ರಿ, ಆಗ ಜಾಸ್ತಿ ಬರಾಕತ್ತಾವ, ಹೆಸರು ಕಡಿಮೆ ಬರ್ಕೊಂಡಿವಿ ನಾವು. ಯಾರು ಬರ್ಸಿಲ್ಲ ಅವ ನಾವ ಇಲ್ಲಿ ಆಯ್ಕೆ ಮಾಡುವಲ್ಲಿ ಪರಿಗಣಿಸಿ.
ಕಿಲಾರಿ ಜಾತಿ ಆಕಳ ಒಳಗ್ರಿ ಶ್ರೀಶೈಲ್ ಮುತ್ತಪ್ಪ ಕಂಬಾರ್ ಸಾಕಿನ್ ಬೆಳಗಿ ಇವರ ಆಕಳು ನಾಲ್ಕನೇ ಸ್ಥಾನ ಐತ್ರಿ. ಸಿದ್ದೇಶ್ವರ್ ಬನಹಟ್ಟಿ ಸಾಕಿನ್ ಚಿಕ್ಕೋಡಿ ಇವರ ಆಕಳ 3 ನಂಬರ್ ಸ್ಥಾನವನ್ನು ಪಡೆದೈತ್ರಿ. ಇನ್ನು ಮಾರುತಿ ಶಿವಪ್ಪ ಮಾಸ್ತಿ ಸಾಕಿನ್ ತುಂಗುಳ್ ಇವರ ಆಕಳು ಎರಡನೇ ಸ್ಥಾನವನ್ನು ಪಡೆದೈತ್ರಿ. ಮತ್ತು ಲಕ್ಕಪ್ಪ ಮಾಳಪ್ಪ ಪಾರ್ತನಹಳ್ಳಿ ಸಾಕಿನ್ ಸಾವಳಗಿ ಇವರ ಆಕಳವನ್ನು ಪ್ರಥಮ ಸ್ಥಾನವನ್ನು ಪಡೆದ ಚಾಂಪಿಯನ್ ಪಟ್ಟವನ್ನು ಈ ಆಕಳು ಪಡೆದೈತ್ರಿ. ಈಗ ಹಲ್ಲು ಹಚ್ಚದ ಜೋಡಿ ಹೋರಿಗಳ ಪ್ರದರ್ಶನ.
ಅಣ್ಣ, ಯಾವ ಯೂಟ್ಯೂಬ್?
ಹಲ್ಲು ಹಚ್ಚದ ಜೋಡಿ ಹೋರಿಗಳಲ್ಲಿ ಮಹಂತೇಶ್ ಬಾಬು ಮಿರ್ಜೆ ಸಾಕಿನ್ ಶಂಕೇಶ್ವರ್ ಇವರ ಹೋರಿಗಳು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ. ಚಿದಾನಂದ ಗುರುಸಿದ್ದಯ್ಯ ಹಿರೇಮಠ ಸಾಕಿನ್ ಕನಗಲ ಇವರ ಹೋರಿಗಳು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿವೆ. ಪ್ರಕಾಶ್ ಪಾವರ್ ಸಾಕಿನ್ ರಾಜಾಪುರ್ ಇವರ ಹೋರಿಗಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ. ನವೀನ್ ಮಾಳ್ಗಿ ಸಾಕಿನ್ ಗೋಡ್ಗೇರಿ ಇವರ ಹಲ್ಲು ಹಚ್ಚದ ಹೋರಿಗಳು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿವೆ. ಎರಡು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಕುಮಾರ್ ಸಾತಪ್ಪ ಗಿಜವಾನೆ ಸಾಕಿನ್ ಕ್ವಾನ್ಕೇರಿ ಇವರ ಜೋಡಿ ಹೋರಿಗಳು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ. ಬಸ್ಲಿಂಗ್ ಬಸವನ್ನಿ ಅಂಬಲೆ ಸಾಕಿನ್ ಪಾಶಾಪುರ್ ಇವರ ಜೋಡಿ ಹೋರಿಗಳು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದು, ಸಿದ್ದಪ್ಪ ಯಲ್ಲಪ್ಪ ಮಂಡ್ರಿ ಸಾಕಿನ್ ತವಗ್ ಇವರ ಜೋಡಿ ಹೋರಿಗಳು ತೃತೀಯ ಸ್ಥಾನವನ್ನು ಪಡೆದುಕೊಂಡಿವೆ. 4 ಮತ್ತು 6 ಹಲ್ಲಿನ ಜೋಡಿ ಹೋರಿಗಳಲ್ಲಿ ಸಂತೋಷ್ ಕಬ್ಬೂರೆಯವರ ಜೋಡಿ ಹೋರಿಗಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ.
ಮಹಾಲಿಂಗೇಶ್ವರ್ ಪ್ರಸನ್ನ ಸಾಕಿನ್ ಸಂಗಾನಟ್ಟಿ ಇವರ ಜೋಡಿ ಹೋರಿಗಳು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದು, ಬಸವರಾಜ್ ಸಿದ್ದಲಿಂಗ್ ಯಾಳನ್ನವರ್ ಸಾಕಿನ್ ಗೋಡ್ಗೇರಿ ಇವರ ಹೋರಿಗಳು ಪ್ರಥಮ ಸ್ಥಾನ ಪಡೆದುಕೊಂಡಿವೆ. ಜೋಡಿ ಎತ್ತುಗಳ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನವನ್ನ ಜಹಾಂಗೀರ್ ಕಡಲ್ಗಿ ಸಾಕಿನ್ ಯಲಿಮನ್ನೋಳಿ ಇವರ ಜೋಡಿ ಎತ್ತುಗಳು ಪಡೆದುಕೊಂಡಿದ್ದು, ಕಲ್ಲಪ್ಪ ಬೆನಿವಾಡ್ ಇವರ ಜೋಡಿ ಎತ್ತುಗಳು ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿವೆ ಮತ್ತು ಅಡಿವಪ್ಪ ಶಿವಾಜಿ ಹಿರೇಗೋಳಿ ಅವರ ಎತ್ತುಗಳು ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದು, ಬಸವರಾಜ್ ನಿಂಗಪ್ಪ ಗೋಟೂರೆ ಸಾಕಿನ್ ಸೊಲ್ಲಾಪುರ್ ಇವರ ಜೋಡಿ ಎತ್ತುಗಳು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿವೆ.